ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Nandaadeepa Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಲೊಕೇಶನ್ ಸ್ವಲ್ಪ ಚೇಂಜ್ ಆಗಿದೆ. ಹೌದು, ನಾವು ಬಂಗಾರಪೇಟೆಗೆ ಬಂದಿದ್ದೀವಿ. ಏನಂದರೆ ಇವತ್ತು ಸಂಡೇ ಆಗಿರೋದ್ರಿಂದ ಸಂಡೇ ಸ್ಪೆಷಲ್ ಅಂತ ಕೂಡ ಹೇಳ್ಬೋದು. ಮಕ್ಕಳು ಸ್ವಲ್ಪ ಚೇಂಜಸ್ ಕೇಳ್ತಾ ಇದ್ರು. ಸೊ ಹಂಗಾಗ್ಬಿಟ್ಟು ಬಂಗಾರಪೇಟೆಗೆ, ಅಂದರೆ ಕೆ ಜಿ ಎಫ್ ಇಂದ ಬಂಗಾರಪೇಟೆ ಒಂದು ಸೆವೆನ್ ಟು ಒಂದು ಏಯ್ಟ್ ಕಿಲೋಮೀಟರ್ಸ್ ಅಷ್ಟು ಡಿಸ್ಟೆನ್ಸ್ ಇರ್ಬೋದು. ಸೊ ಹಂಗಾಗಿ ಅಲ್ಲೆಲ್ಲ ಬಿಟ್ಟು ಇಲ್ಲಿ ಏನಕ್ಕೆ ಬಂದಿದ್ದೀವಿ, ಅದೇ ಸ್ಪೆಷಲ್ ಇರೋದ್ರಿಂದ ನಿಮಗೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆದರೆ ಅಥವಾ ಬಂಗಾರಪೇಟೆ ಸೈಡ್ ಈ ಕಡೆ ಏನಕ್ಕಾರ ಬಂದರೆ ಇಲ್ಲಿ ಮಿಸ್ ಮಾಡದೆ ಬಂದು ಒಂದು ವಿಸಿಟ್ ಕೊಟ್ಬಿಟ್ಟು ಇಲ್ಲಿ ಎಂಜಾಯ್ ಮಾಡಿ ಹೋಗ್ರಿ ಹೋಗ್ರಿ. ಯಾಕಂದ್ರೆ ಅಷ್ಟು ಚೆನ್ನಾಗಿದೆ. ಮತ್ತು ಇನ್ನೊಂದು ಏನಂದರೆ ಫ್ರೀ ಇಲ್ಲ ಇದು. ಒಂದು ಏನಂದರೆ ಎಂಟ್ರೆನ್ಸ್ ಫೀಸ್ ಏನು ಜಾಸ್ತಿ ಇಲ್ಲ, ಒಬ್ರಿಗೆ ಐದು ರೂಪಾಯಿ ಇದೆ ಅಷ್ಟೇ. ಐದು ರೂಪಾಯಲ್ಲಿ ಇಷ್ಟೆಲ್ಲ ಎಂಜಾಯ್ ಮಾಡ್ಬೋದು ಅಂದರೆ ನನಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಯಿತು. ಏನೇನಿದೆ, ಯಾವ ಥರ ಎಂಜಾಯ್ ಮಾಡಿದರು, ಫೈವ್ ರುಪೀಸ್ಗೆ ಕೊಡ್ಬೋದಾ ಅಥವಾ ಇಲ್ವಾ ನೀವೇ ನೋಡಿ. ಈ ಥರ ಕೆಲವು ಕಡೆ ಎಲ್ಲ ಪಾರ್ಕ್ ಇದೆ, ಅದು ಸಿಟಿನೇ, ಕೆ ಜಿ ಎಫ್ ತಾಲೂಕು ಹೌದು. ಅಲ್ಲಿ ಇದೆ ಇದೆ ಏನಂದರೆ ಪಾರ್ಕ್ ಎಲ್ಲ ಇದ್ದಾವೆ. ಪಾರ್ಕಲ್ಲಿ ಜಸ್ಟ್ ಏನು ಮಾಡ್ಬೋದು ಅಂತಂದರೆ ಎಕ್ಸಸೈಸ್ ಮಾಡ್ಬೋದು, ಮತ್ತು ವಾಕ್ ಮಾಡ್ಬೋದು, ರನ್ ಏನೋ ಮಾಡಿಕೊಂಡು ಸ್ವಲ್ಪ ಅಷ್ಟು ಬರ್ಬೋದು. ಬಟ್ ಇಲ್ಲಿ ಡಿಫ್ರೆಂಟಾಗಿ ಚೆನ್ನಾಗಿದೆ. ಮಕ್ಕಳು ಆಟ ಆಡೋದ್ರಿಂದ ಹಿಡಿದು ಪ್ರತಿಯೊಂದಕ್ಕೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಂಟ್ರೆನ್ಸಿಂದನೇ ನಾನು ನಿಮಗೆ ವಿಡಿಯೋ ಮಾಡ್ತಾ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಿರ್ತೀನಿ. ಮತ್ತು ನನ್ನ ಮಕ್ಕಳು ಯಾವ ರೀತಿ ಎಂಜಾಯ್ ಮಾಡಿದರು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಕೂಡ ಒಂದು ಇದು ವಿಡಿಯೋನ ಹೌದು. ಆಮೇಲೆ ಬಂಗಾರಪೇಟೆ ಕಡೆ ಬೇರೆ ಯಾ ಬೇರೆ ಕಡೆಯಿಂದ ಏನ ಏನಕ್ಕಾರ ಈ ಕಡೆ ಬಂದರೆ, ಅಂದರೆ ಕೋಟಿಲಿಂಗ ಎಲ್ಲ ಹತ್ರ ಇದೆ ಇಲ್ಲಿ, ಅದೆಲ್ಲ ವಿಡಿಯೋ ಮಾಡಿಲ್ಲ. ಆ ಟೈಮ್ ಬರಲಿ ವಿಡಿಯೋ ಮಾಡಿಕೊಂಡು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನಾದ್ರು ಈ ಕಡೆ ಬಂದರೆ ಬಂಗಾರಪೇಟೆಗೆ ಬಂದುಬಿಟ್ಟು ಮುಂದೆ ಹೋಗ್ಬೇಕಲ್ವಾ, ಸೊ ಬಂದಾಗ ಇದನ್ನು ಮಿಸ್ ಮಾಡದೆ ಬನ್ನಿ. ಇಲ್ಲಿ ಐದು ರೂಪಾಯಲ್ಲಿ ಇವಾಗ ಏನು ಸಿಗುತ್ತೆ ಹೇಳಿ, ಏನು ಸಿಗಲ್ಲ ಐದು ರೂಪಾಯಲ್ಲಿ. ಅಂಥದ್ರಲ್ಲಿ ಇಷ್ಟು ಚೆನ್ನಾಗಿ ಎಲ್ಲ ಎಂಜಾಯ್ ಮಾಡೋದಲ್ವಾ. ಸೊ ಚೆನ್ನಾಗಿದೆ, ಒಂಥರ ಡಿಫ್ರೆಂಟಾಗಿ. ನಾನು ಇದರಲ್ಲಿ ಕೆಲವೊಂದನ್ನ ದಾಂಡೇಲಿ ಅಂತ ಕೇಳಿದಿರಲ್ವ, ಆ ಪ್ಲೇಸಲ್ಲಿ ಕೆಲವೊಂದು ನೋಡಿದ್ದೀನಿ. ಇದರಲ್ಲಿ ನಾನಿವಾಗ ನನ್ನ ಮಕ್ಕಳನ್ನ ಎಂಜಾಯ್ ಮಾಡೋಲ್ಲ, ಇದರಲ್ಲಿ ಕೆಲವೊಂದು ನೋಡಿದ್ದೀನಿ. ಸೊ ಆ ಎಕ್ಸ್ಪೀರಿಯನ್ಸ್ ಅನ್ನಿಸ್ತು ನನಗೆ, ತುಂಬ ಚೆನ್ನಾಗಿತ್ತು. ಮಿಸ್ ಮಾಡದೆ ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಯಾವ ಥರ ಎಂಜಾಯ್ ಮಾಡಿದ್ರು ಅಂತ. ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ ಅನಿಸ್ತು. ಬನ್ನಿ ನೋಡೋಣ ಯಾವ ರೀತಿ ಇತ್ತು, ಏನೇನು ಮಾಡಿದ್ರು ಮಕ್ಕಳು ಅಂತ ನೋಡೋಣ. ಆಮೇಲೆ ಏನಿಲ್ಲ ಫ್ರೆಂಡ್ಸ್, ಇವತ್ತು ತಲೆ ಸ್ನಾನ ಮಾಡಿಕೊಂಡೆ, ಹಂಗೆ ಏನೂ ರೆಡಿಯಾಗಿಲ್ಲ. ಮಕ್ಕಳು ತುಂಬ ಅರ್ಜೆಂಟ್ ಮಾಡ್ತಿದ್ರು, ಲೇಟ್ ಬೇರೆ ಆಗಿತ್ತು. ನಾವು ಮನೆ ಬಿಟ್ಟಾಗ ಒಂದು ತ್ರೀ ಆಗಿತ್ತು, ಅಂದರೆ ತ್ರೀ ಓ ಕ್ಲಾಕ್ ಆಗಿತ್ತು. ಸ್ವಲ್ಪ ಇಲ್ಲಿ ಈಗ ಆಲ್ರೆಡಿ ಒಂದು ಫೈವ್ ಆಗಿದೆ. ಈಗ ಆಲ್ರೆಡಿ ಮನೆಗೆ ಹೋಗಬೇಕು. ನಾನು ಆಲ್ರೆಡಿ ವಿಡಿಯೋ ಮಾಡ್ಕೊಂಡಿರೋದನ್ನ ನಿಮಗೆ ಒಳಗಡೆ ಕುತ್ಕೊಂಡು ಇದು ಈ ಥರ ಮಾತಾಡ್ತಿರೋದು, ಆ ವಿಡಿಯೋ ಬಗ್ಗೆ ನಿಮಗೆ ತೋರಿಸ್ತಾ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಖಂಡಿತ ನೀವು ನೋಡ್ರೆ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಬನ್ನಿ ನೋಡೋಣ.
ಹಲೋ ಫ್ರೆಂಡ್ಸ್, ನೋಡಿ ಶ್ರೀಮತಿ ಇಂದಿರಾ ಗಾಂಧಿ ವೃಕ್ಷೋದ್ಯಾನ ಬಂಗಾರಪೇಟೆ ಅಂತ ಬಂಗಾರಪೇಟೆಯಲ್ಲಿ ಇರೋದು ಇದು. ನೋಡಿ, ಇದು ದೊಡ್ಡ ಅಲ್ಲಿ ರೆಸ್ಟೋರೆಂಟ್ ಇದೆ, ತುಂಬ ಎ ಸಿ ರೆಸ್ಟೋರೆಂಟ್ ಹೌದು. ಅದ್ರ ಮುಂದ್ಗಡೆ ಇರೋದು, ಈ ಪಾರ್ಕ್ ಮುಂದ್ಗಡೆ ಇರೋದು. ಅಂದರೆ ಏನಾರು ರೆಸ್ಟ್ ಗಿಸ್ಟ್ ಅಂದರೆ ಮೀನು ಏನಾರ ನೀರು ಗೀರು ಕುಡಿಯೋದು ಆ ಥರ ಎಲ್ಲ ವ್ಯವಸ್ಥೆ ಇದ್ದರೆ ಈ ಪಾರ್ಕಲ್ಲಿ ಬಂದಿರೋರೆಲ್ಲ ಅಲ್ಲಿ ಹೋಗ್ತಾರಂತೆ. ನಾನು ಕೂಡ ನಾವು ಕೂಡ ಒಂದು ಸರಿ ಹೋಗಿದ್ವಿ ಫಸ್ಟ್ ಟೈಮ್ ಬಂದಾಗ. ಆ ಟೈಮ್ ಫಸ್ಟ್ ಟೈಮ್ ಬಂದಾಗ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇದು ಸೆಕೆಂಡ್ ಟೈಮ್ ಕೂಡ ಬಂದಿರೋದು ಹೌದು ನಾವು.
ನೋಡಿ ಇಲ್ಲಿ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಫೈವ್ ರುಪೀಸ್ ಕೊಟ್ಟರೆ ಅವರು ಫೈವ್ ರುಪೀಸ್ ತೊಗೊಂಡು ಒಳಗಡೆ ಬಿಡ್ತಾರೆ. ನಮ್ಮ ಮಕ್ಕಳು ಆಲ್ರೆಡಿ ಹೋಗಿದ್ದರು, ನಾನು ಆಮೇಲೆ ಬಂದುಬಿಟ್ಟು ವೀಡಿಯೋ ಮಾಡಿದ್ದು. ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ. ಇಲ್ಲಿ ಆ ಥರ ಕಾಣಿಸಿದೆ ಅಷ್ಟೇ, ಬಟ್ ಒಳಗಡೆ ಇನ್ನೂ ಚೆನ್ನಾಗಿದೆ. ಕೆಲವೊಂದು ಚೆನ್ನಾಗಿದೆ, ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು, ಕೆಲವ್ರಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಎಲ್ರಿಗೂ ಇಷ್ಟ ಆಗಬೇಕು ಅಂತ ಏನೇ ಇಲ್ಲ, ಬಟ್ ಡಿಫ್ರೆಂಟಾಗಿದೆ. ನಾನಂತೂ ಎಲ್ಲೂ ನೋಡಿರಲಿಲ್ಲ, ನೀವು ಕೂಡ ನೋಡಿರಲ್ಲ ಅಂತ ಅಂದ್ಕೊಳ್ತೀನಿ. ಕೆಲವ್ರು ದೊಡ್ಡ ದೊಡ್ಡ ಸಿಟಿಯಲ್ಲಿರೋರು ನೋಡಿರ್ತೀರ, ಬಟ್ ಚಿಕ್ಕ ಚಿಕ್ಕ ಸಿಟಿಯಲ್ಲಿರೋರು ಅಷ್ಟು ಕಡಿಮೆ ಇದು ನೋಡಿರೋದು ಅಂದ್ಕೊತೀನಿ. ಅಂದರೆ ಇಲ್ಲಿ ವೆರೈಟಿ ವೆರೈಟಿ ಇದ್ದಾವೆ ಫ್ರೆಂಡ್ಸು. ಬೇಕಾದರೆ ನೀವು ನೋಡಿ, ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಡಿಫ್ರೆಂಟ್ ಡಿಫ್ರೆಂಟಾಗಿದ್ದಾವೆ. ಕೆಲವೊಂದು ಕಡೆ ಪಾರ್ಕ್ಗಳೆಲ್ಲ ಇದು ಎಲ್ಲ ಇರೋದಿಲ್ಲ. ನೋಡಿ, ನನ್ನ ಮಕ್ಕಳು ನಮ್ಮ ಮನೆಯವರಲ್ಲಿದ್ದಾರೆ. ಬ ಸಂಡೇ ಮಾತ್ರ ತುಂಬ ರಶ್ ಇರುತ್ತಂತೆ. ನಾವು ಹೋಗಿದ್ದು ಆಲ್ರೆಡಿ ಸ್ವಲ್ಪ ಸಾಯಂಕಾಲ ಆಗೋಗ್ಬಿಟ್ಟಿತ್ತು. ಬೆಳಗ್ಗೆಯಿಂದ ತುಂಬ ರಶ್ ಇರ್ತಾರಂತ ಅವರು ಟಿಕೆಟ್ ಕಲೆಕ್ಟ್ ಮಾಡ್ಕೊಳ್ತಿದ್ರಲ್ಲ, ಅವರೇ ಹೇಳಿದ್ದು. ನನ್ನ ಮಕ್ಕಳು ಆಲ್ರೆಡಿ ಸ್ವಲ್ಪ ಆಡಿದ್ರು, ಮತ್ತೆ ಮತ್ತೆ ರಿಪೀಟ್ ನಾನು ವೀಡಿಯೋ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಸ್ವಲ್ಪ ಆಡಿದ್ರು. ಮತ್ತು ಇವಾಗ ನನ್ನ ಮಕ್ಕಳು, ನನ್ನ ಮಗಳು ಅಲ್ಲ ಆಡಿದ್ಲಲ್ವ, ಇಲ್ಲಿ ಆಡ್ತೀನಿ ಅಂತೇಳಿ ದೊಡ್ಡವಳು ಬಂದುಬಿಟ್ಟು ತನ್ನ ಓನ್ ಇಂಟ್ರೆಸ್ಟ್ ತುಂಬ ಜಾಸ್ತಿ ಅವಳಿಗೆ, ಏನಾರ ಮಾಡಬೇಕಂದ್ರೆ ಮಾಡಲೇಬೇಕಂತ. ನಿಮ್ಮ ಮಕ್ಕಳಲ್ಲಿ ಕೂಡ ಈ ಥರ ಇರುತ್ತೆ. ಹೊರಗಡೆ ಕರ್ಕೊಂಡೋಗಿ ಈ ಥರ ಎಲ್ಲರ ಸಿಟಿಯಲ್ಲಿದ್ದರೆ ಅಥವಾ ಎಲ್ಲರ ಹೊರಗಡೆ ಪಾರ್ಕಿಗೆ ಹೋದಾಗ ಈ ಥರ ಪ್ಲೇಸಸ್ ಸಿಕ್ಕರೆ ಖಂಡಿತವಾಗ್ಲೂ ಬಿಡಬೇಡಿ. ಭಯ ಎಲ್ಲ ಹೋಗುತ್ತೆ ಈ ಥರ ಆಡೋದ್ರಿಂದ. ಮಕ್ಕಳಲ್ಲಿ ಕೆಲವೊಂದು ಭಯ ಇರುತ್ತಲ್ವ, ಆ ಭಯ ಎಲ್ಲ ಹೋಗುತ್ತೆ. ಭಯ ಇಲ್ಲದೆ ಇದ್ದಾಗಲೇ ಯಾವ ಎಲ್ಲ ಮಕ್ಕಳು ಸ್ವಲ್ಪ ಮುಂದೆ ಬರೋದು. ನೋಡಿ, ನನ್ನ ಮಗಳಿಗೆ ತುಂಬ ಭಯ ಪಡ್ತಿದ್ದು. ಈ ಥರ ನಾವು ಹೊರಗಡೆ ಕರ್ಕೊಂಬಂದು ಆಟ ಆಡಿಸೋದ್ರಿಂದ ಅವ್ರಿಗೆ ಭಯ ಎಲ್ಲ ಹೋಗ್ಬಿಟ್ಟು ಇವಾಗ ನೋಡಿ ಎಷ್ಟು ಚೆನ್ನಾಗಿ ತನಗೆ ತುಂಬ ಕಾನ್ಫಿಡೆಂಟ್ ಅವಳಿಗೆ, ದೊಡ್ಡವಳಿಗೆ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾಳೆ. ಇವ್ ಇನ್ನೂ ಐದು ವರ್ಷ ಕಂಪ್ಲೀಟ್ ಆಗಿಲ್ಲ ಇವಳಿಗೆ. ತುಂಬ ಅಂದರೆ ತುಂಬ ಇಂಟ್ರೆಸ್ಟ್ ಹೌದು ಅವಳಿಗೆ. ನನ್ನಿಂದ ಆಗಲ್ಲ ಅನ್ನೋದನ್ನ ನಾನು ಅವಳು ಒಪ್ಕೊಳ್ಳೋದೇ ಇಲ್ಲ, ನನ್ನಿಂದ ಆಗುತ್ತೆ ಅಂತ ಅವಳದು ಹಠ ಜಾಸ್ತಿ. ನೋಡಿ, ತುಂಬ ಓನ್ ಇಂಟ್ರೆಸ್ಟಿಂದ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನನ್ನ ಮಗಳಿಗೆ ಅಂದರೆ ನಾನು ಹೇಳ್ತಿರೋದು ನನ್ನ ಮಗಳನ್ನ ಹೊಗಳೋದಲ್ವ, ನನ್ನ ಮಗಳ ಏಜ್ ಅವ್ರಿಗೆ ನಿಮಗೂ ಕೂಡ ಈ ಥರ ನನ್ನ ಮಕ್ಕಳನ್ನ ಕೂಡ ಹೊರಗಡೆ ಬಿಟ್ಟರೆ ನನ್ನ ಮಕ್ಕಳು ಕೂಡ ಈ ಥರ ಆಗುತ್ತೆ ಅನ್ನೋದು ಒಂದು ಸ್ಫೂರ್ತಿ ಇದೆ ಆಗಲಿ ಅಂತ ಹೇಳ್ಬಿಟ್ಟು ತೋರಿಸ್ತಿರೋದು. ನನ್ನ ಮಗ್ ನನ್ನ ಮನೆಯವರು ನನ್ನ ಚಿಕ್ಕ ಮಗಳಿಗೆ ಹೇಳ್ಕೊಡ್ತಿರೋದು. ಸ್ವಲ್ಪ ಭಯ ಪಡ್ತಾಳೆ ಫ್ರೆಂಡ್ಸ್. ಇವರಿಬ್ರಿಗೆ ಇರೋದು ಏಜ್ ಡಿಫ್ರೆನ್ಸು ಒನ್ ಇಯರ್ ಅಷ್ಟೇ. ದೊಡ್ಡವಳಿಗೆ ಐದು ಕಂಪ್ಲೀಟ್ ಆಗಿಲ್ಲ, ಚಿಕ್ಕವಳಿಗೆ ನಾಲ್ಕು ಕಂಪ್ಲೀಟ್ ಆಗಿಲ್ಲ. ಸೊ ಅವಳಿಗೆ ಹೆದರ್ತಾಳೆ ಅಷ್ಟು. ಅಂದರೆ ಅವಳಿಗೂ ವೀಡಿಯೋ ಮಾಡಿಲ್ಲ ಅಂತಂದರೆ ಅಳ್ತಾಳೆ ಫ್ರೆಂಡ್ಸ್. ಸೊ ಹಂಗಾಗಿ ಅವಳದು ಕೂಡ ಮತ್ತು ಅಳ್ತಾಳೆ ಅಂತ ಹೇಳ್ಬಿಟ್ಟು ಅವಳದು ಕೂಡ ವೀಡಿಯೋ ಹಿಡ್ದಿದ್ದೀನಿ. ನೋಡ್ರಿ, ಆ ಥರ ಆಗಲ್ಲ ಅವಳಿಗೆ. ಸುಮ್ಮನೆ ಅವ್ರಿಗೆ ಕೈಯಿಂದ ಆ ಥರ ಇಟ್ಕೊಳ್ಳಮ್ಮ ಅಂದರೂ ಕೂಡ ಭಯ ಪಡ್ತಾಳೆ, ಬಿದ್ದೋಗ್ಬಿಡ್ತೀನಿ ಅಂತ. ಬಟ್ ದೊಡ್ಡವಳಿಗೆ ನೋಡಿ ಕ್ಯೂರಿಯಾಸಿಟಿ, ಅವಳು ಮುಗಿದ ತಕ್ಷಣವೇ ಬೇರೆ ಸರ್ಚ್ ಮಾಡ್ತಾ ಇದ್ಲು, ಯಾವ್ದು ಆಡಬೇಕು ಯಾವ್ದು ಬಿಡಬೇಕು ಅಂತ ಹೇಳ್ಬಿಟ್ಟು. ನೋಡ್ರಿ, ನಾವಿನ್ನೂ ಹೋಗ್ತಿರಲ್ಲ, ಫಸ್ಟ್ ಟೈಮ್ ಬಂದಾಗ ನಾವು ಹೇಳ್ಕೊಟ್ಟಿದ್ದಷ್ಟೇ. ಸೆಕೆಂಡ್ ಟೈಮ್ ಬಂದಾಗ ನಾವು ಹೇಳೋದಕ್ಕೆ ಹೋಗಿಲ್ಲ, ತಾನಾಗಿ ಹುಡ್ಕೊಂಡು ನೋಡಿ ಹಿಡ್ಕೊಂಡು ಅವಳೇ ಹತ್ಬಿಟ್ಟು ಅವಳೇ ಆಡ್ತಿದ್ದಾಳೆ. ಅಂದರೆ ಏನಂದರೆ ನಮ್ಮನ್ನ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಿಡ್ತಿದ್ಲು. ನಾವೇ ಅವಳಿಗೆ ಹೇಳಿದ್ವಿ, ನಮ್ಮನ್ನ ಬಿಟ್ಬಿಟ್ಟು ಹೋಗ್ಬಿಟ್ರೆ ನಾನು ನಿನ್ನ ಬಿಟ್ಟು ಹೋಗ್ಬಿಡ್ತೀನಿ ನೋಡೋದು. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ರು, ತುಂಬ ಧೈರ್ಯ ಬಂದುಬಿಟ್ಟಿದೆ. ಚಿಕ್ಕವಳು ಅರ್ಧ ಹತ್ತಕ್ಕೆ ಹೋಗ್ತಿದ್ಲು, ಮತ್ತು ಇನ್ನು ಅರ್ಧದಿಂದ ಹತ್ತಕ್ಕೆ ಭಯ ಪಡ್ತಾ ಇದ್ಲು. ಇವಾಗ ಹತ್ತಿರೋ ಹುಡುಗಿನ ಚಿಕ್ಕವಳು, ಅದು ನವೀಕ್ಷಾ ಅವಳ ಹೆಸರು, ದೊಡ್ಡವಳ ಹೆಸರು ನವಿಷ್ಕಾ. ನೋಡಿರಿ, ಇನ್ನು ಮೇಲೆ ಹತ್ತೋದಕ್ಕೆ ತುಂಬ ಭಯ ಪಡ್ತಾಳೆ. ಒಂದು ಸ್ಟೆಪ್ ಇದ್ದಾಗ ಅಲ್ಲಿ ಇಟ್ಕೊಂಡು ಅವು ನೋಡ್ರಿ ಹಿಂದೆ ಬರೋದಕ್ಕೆ ಇದು ಮಾಡ್ತಾಯಿದ್ರು. ನಮ್ಮ ಮನೆಯವ್ರು ಹೇಳ್ಕೊಡ್ತಾಯಿದ್ರು ಅವಳಿಗೆ. ನಾನು ಕೂಡ ಸಜೆಸ್ಟ್ ಮಾಡ್ತಿದ್ದೆ ಅವಳಿಗೆ, ಅತ್ತಮ್ಮ ಏನು ಧೈರ್ಯ ಬರುತ್ತೆ ನಿನಗೆ ಅಂತ ಹೇಳಿದ್ರೆ ತುಂಬಾ ಭಯ ಪಡ್ತಿದ್ರು. ಮತ್ತು ನನ್ನ ನಮ್ಮ ಮನೆಯವರು ಭಯ ಪಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಪೋರ್ಟ್ ಮೇ ಮೇಲ್ಗಡೆ ಎತ್ತಿದ್ರು ಅವಳಿಗೆ. ನೋಡ್ರಿ, ಆಮೇಲೆ ಕಾಲಿಟ್ಟು ಹತ್ತಿದ್ಲು. ಫೈನಲಾಗಿ ಅಲ್ಲಿಂದ ಇಲ್ಲಿಂದ ಜಾರೋದಂತೂ ಚೆನ್ನಾಗಿ ಜಾರ್ಕೊಂಡು ಬಂದುಬಿಟ್ಲು. ಸ್ವಲ್ಪ ಹತ್ತೋದ್ರಲ್ಲಿ ಸ್ವಲ್ಪ ಭಯ ಪಡ್ತಾಳೆ ಆ ಕಡೆ. ಫ್ರೆಂಡ್ಸ್ ಮಿಸ್ ಮಾಡಿದೆ ನೋಡಿ, ತುಂಬ ಒಳ್ಳೆ ಚೆನ್ನಾಗಿದೆ ಫ್ರೆಂಡ್ಸ್. ಈಗೇನು ಹತ್ತಿದಾಳಲ್ವ ಅವಳೇ, ನಾನು ನಾನು ಮಾಡ್ತೀನಿ ಚಿಕ್ಕವಳು ನಿನಗಿನ್ನೂ ಆಗಲ್ಲ, ಯಾಕಂದರೆ ಅದು ಶೇಕ್ ಆಗುತ್ತೆ ಫ್ರೆಂಡ್ಸ್. ನೋಡಿರಿ ಶೇಕ್ ಆಗ್ತಿದೆ ಅದು, ಸ್ವಲ್ಪ ದೊಡ್ಡವರು ಕೂಡ ಭಯನೇ ನೋಡಿರಿ. ಆದರೂ ಮ ನನ್ನ ಕೈಲಿ ಆಗುತ್ತೆ, ನಾನು ಮಾಡ್ತೀನಿ, ನನಗೆ ಬರುತ್ತೆ ಅಂತೇಳ್ಬಿಟ್ಟು ಧೈರ್ಯವಾಗಿ ನನ್ನ ಮಗಳದು ಅವಳು ಎಲ್ಲೊಬ್ಬರು ಹುಡುಗ ಅಲ್ಗಾಡಿಸ್ತಿದ್ದ, ಶೇಕ್ ಆಗ್ತಿತ್ತು. ಅವನಿಗೆ ಹೇಳ್ತಿದ್ದಾಳೆ ಶೇಕ್ ಮಾಡಬೇಡಿ ಅಂತೇಳಿ. ಎಷ್ಟು ಧೈರ್ಯ ಅಂದರೆ ಧೈರ್ಯ ಬರುತ್ತೆ ಫ್ರೆಂಡ್ಸ್, ಖಂಡಿತವಾಗ್ಲೂ ಇದೆಲ್ಲ ಮಾಡಿಸೋದ್ರಿಂದ ಧೈರ್ಯ ಬರುತ್ತೆ ಮಕ್ಕಳಿಗೆ, ಮತ್ತು ಆ್ಯಕ್ಟಿವ್ ಕೂಡ ಇರ್ತಾರೆ, ಮತ್ತು ಫಿಸಿಕಲ್ ಕೂಡ ಫಿಟ್ನೆಸ್ ಬರುತ್ತೆ. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಯಾರೂ ಯಾರಿಗೆ ಕಡಿಮೆ ಇಲ್ಲ. ಹೆಣ್ಮಗು ಅಲ್ಲ ಆ ಥರ ಮಾಡಿಸ್ಬಾರ್ದು, ಆ ಥರ ಅನ್ಕೋಬೇಡಿ. ತುಂಬ ನೋಡಿ ನನ್ನ ಮಗಳು ಚಿಕ್ಕವಳು ಕೂಡ ಮಾಡ್ತಾ ಇದ್ದು ತುಂಬ ಭಯ ಪಡ್ತಾಳೆ. ಎಲ್ಲರಲ್ಲೂ ಅವ್ರ ಅಕ್ಕ ಏನು ಮಾಡ್ತಾಳೋ ಅದನ್ನು ನಾನೂ ಮಾಡಬೇಕು ಅನ್ನೋದು ಒಂದು ಇವಳ ಆಸೆ. ಮತ್ತು ನಿನ್ಗಾಗಲ್ಲ ಅಂತಂದ್ರೆ ಅಳ್ತಾಳೆ ಫ್ರೆಂಡ್ಸ್ ಚಿಕ್ಕವಳು, ನನಗಾಗುತ್ತೆ ಅಂತ. ದೊಡ್ಡವಳು ನೋಡಿ ಇನ್ನೊಂದು ಸರ್ಚ್ ಮಾಡ್ತಾಳೆ ಯಾವ್ದು ಆಡೋದು ನಾನು ಅಂತ ಹೇಳ್ಬಿಟ್ಟು. ತುಂಬ ತುಂಬ ಆ್ಯಕ್ಟಿವ್ ಫ್ರೆಂಡ್ಸ್. ಕೆಲವ್ರು ಮಕ್ಕಳು ಕೆಲವ್ರು ಹೇಳ್ತಾರೆ ನೋಡಿ ಇವಳು ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಇದು ಕೂಡ ಸ್ವಲ್ಪ ಫ್ರೆಂಡ್ಸ್ ಸ್ವಲ್ಪ ಇದು ಕೂಡ ಟಫೇ, ಯಾಕಂದರೆ ನಮ್ಮಂಥ ದೊಡ್ಡರು ಕೂಡ ಕೆಲವ್ರು ಆಡ್ತಾಯಿದ್ರು. ಇದೆಲ್ಲ ದೊಡ್ಡವರು ಆಡಿದ್ರೆ ನಾನು ಏನು ಅಂದ್ಕೊತಿದ್ದೆ, ಕೆಲವ್ರು ದೊಡ್ಡವರೆಲ್ಲ ತುಂಬ ಆಡ್ತಾಯಿದ್ರು. ಎಲ್ಲ ಇವಾಗ ಏನು ನನ್ನ ಮಕ್ಳಿಗೆ ಆಡಿಸ್ತಾ ಇದೀನೋ ಅದನ್ನೆಲ್ಲ ದೊಡ್ಡವ್ರು ಕೂಡ ಟ್ರೈ ಮಾಡಿ ಆಡ್ತಾಯಿದ್ರು. ನೀನು ತುಂಬ ಟಯರ್ಡ್ ಆಗಿಬಿಟ್ಟು ನೀರು ಕುಡಿತೀನಿ ಅಂತ ಹೇಳಿದ್ಲು. ಆಮೇಲೆ ನೋಡಿ ಅದು ಅದು ಕೂಡ ಇದು ಕೂಡ ಶೇಕ್ ಆಗುತ್ತೆ ಫ್ರೆಂಡ್ಸ್. ಹಂಗಾಗಿ ನಾವು ಬಿದ್ದೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಕೈಯಲ್ಲಿ ಇಟ್ಕೊಂಡಿದ್ದೆ, ಯಾಕಂದರೆ ಶೇಕ್ ಆಗ್ತಾ ಇತ್ತು ಅದು. ಬ್ಯಾಲೆನ್ಸ್ ಮಾಡಬೇಕು, ಮತ್ತು ಚಿಕ್ಕ ಮಗುವೆಲ್ಲ ಬ್ಯಾಲೆನ್ಸ್ ಮಾಡೋದಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಹಿಡ್ಕೊಂಡು ಇಬ್ರಿಗೂ ಆ ಥರ ನಡ್ಸ್ಕೊಂಡು ಕರ್ಕೊಂಬರ್ತಾಯಿದ್ರು. ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ರು ಫ್ರೆಂಡ್ಸ್. ಎಷ್ಟಂತಂದರೆ ಈಗಲೂ ಮನೆಗೆ ಪಾರ್ಕಿಗೆ ಹೋಗೋಣ ಅಂತಂದರೆ ಸಾಕು, ಬಂಗಾರಪೇಟೆ ಪಾರ್ಕಿಗೆ ಹೋಗೋಣ ಅಂತಲೇ ಕೇಳೋದು ಮಕ್ಕಳು. ಇಲ್ಲಿರೋ ಪಾರ್ಕ್ನ ಇವಾಗ ಇಷ್ಟು ಅಷ್ಟೊಂದು ಇಷ್ಟಪಡೋದಿಲ್ಲ. ಈ ಬಂಗಾರಪೇಟೆ ಸುತ್ತಮುತ್ತಲ ಇರೋರ್ಗೆ ಯಾರ್ಯಾರಿಗೆ ಗೊತ್ತಿಲ್ಲದೆ ಇದ್ದರೆ ಅಕಸ್ಮಾತ್ ಬಂಗಾರಪೇಟೆಗೆ ಬಂದರೆ ಒಂದು ಹಾಫ್ ಆನ್ ಅವರ್ ಅಥವಾ ಒಂದು ಗಂಟೆವರೆಗೂ ಮಕ್ಳಿಗೋಸ್ಕರ ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೋದು. ತುಂಬ ಚೆನ್ನಾಗಿದೆ. ಒಂದು ಐದು ರೂಪಾಯಿ ಖರ್ಚು ಮಾಡಿದ್ರೆ ಸಾಕು, ಒಬ್ರಿಗೆ ಐದು ರೂಪಾಯಿ ತೊಗೊಳ್ತಾರೆ ಅಷ್ಟೇ, ಜಾಸ್ತಿ ಏನಿಲ್ಲ. ನೋಡಿ ಎಷ್ಟು ಡಿಫ್ರೆಂಟಾಗಿದೆ, ಎಷ್ಟು ಚೆನ್ನಾಗಿದೆ. ಬಾಡಿ ಬ್ಯಾಲೆನ್ಸ್ ಮಾಡೋದಾಗಲಿ ಒಂದು ತುಂಬ ಚೆನ್ನಾಗಿ ಕಲಿತಾರೆ ಅಂತ ಒಂದಿದು. ಫಸ್ಟ್ ಇಲ್ಲಿ ಬಂದ ತಕ್ಷಣ ಚಿಕ್ಕವಳು ನಾನು ಫಸ್ಟ್ ನಾನು ಫಸ್ಟ್ ಅಂತ ಹೇಳಿದಕ್ಕೆ ಚಿಕ್ಕವಳಿಗೆ ಆಯಿತು ನೀನೇ ಮಾಡು ಅಂತ ಹೇಳ್ತಾ ಇದ್ದಿದ್ದು. ನೋಡು ಅಂದರೆ ಒಂದೊಂದು ಹೆಜ್ಜೆ ಇಡೋಕ್ಕೂ ಭಯ ಪಡ್ತಾ ಇದ್ಲು ನಿಧಾನಕ್ಕೆ. ಅದು ಇದು ಕೂಡ ಅಷ್ಟೇ ಫ್ರೆಂಡ್ಸ್, ಅದು ಜೋಕಾಲಿ ಥರ ಅಲ್ಗಾಡ್ತಾ ಇತ್ತು. ಸೊ ಹಂಗಾಗಿ ಭಯ ಪಡ್ತಿದ್ಲು. ಇನ್ನು ಟೂ ಸ್ಟೆಪ್ಪು ಪಾಪಚ್ಚಿ ಅಂತೇಳಿ ಅವ್ರ ಅಕ್ಕ ಅವ್ರು ಅವಳಿಗೆ ಧೈರ್ಯ ತುಂಬ್ತಾರೆ, ಇನ್ನು ಟೂ ಸ್ಟೆಪ್ ಅಷ್ಟೇ ನೋಡು ಅಂತ ಹೇಳ್ಬಿಟ್ಟು ಕೈಯಿಂದ ಮುಟ್ಟಿ ಮುಟ್ಟಿ ತೋರಿಸ್ತಾ ಇರೋದು. ಹೌದು, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನನಗಂತೂ ತುಂಬ ಸಖತ್ ಇಷ್ಟ ಆಯಿತು. ಬಟ್ ನಾನು ಟ್ರೈ ಮಾಡಲಿಲ್ಲ, ಯಾಕಂತಂದರೆ ನಾನು ಮಾಡೋಣ ಅಂತ ಅಂದ್ಕೊಂಡೆ ಹೋಗಿದ್ದು. ಏನು ಮಾಡೋದು, ವೀಡಿಯೋ ಮಾಡ್ತಾಯಿದ್ದೆ. ನಮ್ಮ ಮನೆಯವರು ಇನ್ನೊಂದು ಸರಿ ನಮ್ಮ ಅಪ್ಪ ಅಮ್ಮ ಕೂಡ ಊರಿಗೆ ಬಂದಿದ್ದಾರೆ, ಅವ್ರನ್ನ ಕರ್ಕೊಂಡು ಇನ್ನೊಂದು ಸರಿ ಬಂದಾಗ ಬೇಕಾದರೆ ಈಗ ವೀಡಿಯೋ ಮಾಡ್ಕೊ, ನೆಕ್ಸ್ಟ್ ಟೈಮ್ ಬಂದಾಗ ನೀನು ಕೂಡ ಹಾಂ ಟ್ರೈ ಮಾಡಂತ. ಯಾಕಂದರೆ ಇನ್ನೊಂದು ಕಡೆ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನಾವು ಕೂಡ ದೊಡ್ಡ ಆಟ ಆಟ ಆಡೋ ಥರ ಇದೆ ನೋಡಿ. ನನ್ನ ಮಗಳು ದೊಡ್ಡವಳು ನೋಡ್ರಿ, ಇನ್ನು ಅವರಪ್ಪ ಹಿಡ್ಕೊಂಡ್ರೆ ಬಿಡು ಕೈ ಬಿಡು ಕೈ ಅಂದರೆ ನಾ ಬಿದ್ದೋಗ್ಬಿಡ್ತಾಳಂತ ನಮ್ಮ ಭಯ. ಇವಾಗ ನೋಡ್ರಿ ಇವಳು ಅವಳಿಗೆ ಹೇಳ್ತಿದ್ದಾಳೆ, ಇನ್ನು ಟೂ ಅಕ್ಕ ಬಾ ಬಾ ಅಂತೇಳಿ. ಅವಳೇನು ಭಯ ಪಡಲ್ಲ, ಆದರೆ ಇವಳು ಹೇಳೋದು ಅವಳ ಥರನೇ ಇವಳು ಮಾಡಬೇಕು. ನೋಡಿ ಒನ್ ಟೂ ಇದೆ ಅಷ್ಟೇ ಅಂತ. ಅವಳು ಭಯನೇ ಪಡಲ್ಲ ಫ್ರೆಂಡ್ಸ್. ಯಾವುದನ್ನಾಗಲಿ ನಾನು ಮಾಡಬೇಕು, ನನ್ನಿಂದ ಆಗುತ್ತೆ ಅನ್ನೋದು ನನ್ನ ಮಗ ದೊಡ್ಡ ಮಗಳದ ಆಸೆ. ತುಂಬ ಆ ಥರ ಇದ್ದಾಳೆ ಅವಳು. ನಿಧಾನವಾಗಾಯಿತು, ನಾನು ಮಾಡಬೇಕು ಟೋಟಲಾಗಿ ಆ ಥರ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಎಂಜಾಯ್ ಮಾಡ್ತಾರೆ ಮಕ್ಕಳು. ಟೈಮ್ಸ್ ಟೈಮ್ ಯಾವ ಥರ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಮತ್ತು ನಮಗೂ ಕೂಡ ತುಂಬ ಖುಷಿ ಆಯ್ತು ನೋಡಿದಾಗ. ನೋಡಿರಿ ಇಲ್ಲ ಇಲ್ಲೆಲ್ಲ ಈ ಕಡೆಯಿಂದ ಆ ಕಡೆ ಹತ್ತೋದು. ನನ್ನ ಮಗಳು ದೊಡ್ಡ ಮಗಳಿಗೆ ನಾವೇನು ಸಜೆಸ್ಟ್ ಮಾಡಿಲ್ಲ. ಲಾಸ್ಟ್ ಟೈಮ್ ಹೋದಾಗ ಇದೆಲ್ಲ ಆಡಿರಲಿಲ್ಲ, ಇದು ಆಡಿಸಿರ್ಲಿಲ್ಲ. ಈಗ ನೋಡಿ ಬೇರೆಯವ್ರು ಆಡೋದು ನೋಡಿ ಹತ್ತೋದು ನೋಡಿಬಿಟ್ಟು ತಾನೇ ಹತ್ತಿದ್ದಾಳೆ. ನಮ್ಮ ಮನೆಯವ್ರು ಈ ಕಡೆಯಿಂದ ಬಾಮ್ಮ ಅಂತಂದರೆ ಇಲ್ಲ ಅಂತ ಸಪೋರ್ಟ್ ಇಟ್ಕೊಳ್ತೀನಿ ಅಂತಂದರೆ ಕೇಳಲಿಲ್ಲ, ನಾನೇ ಬರ್ತೀನಿ ಅಂತ ಹೇಳ್ಬಿಟ್ಟು ನೋಡಿರಿ ಆ ಕಡೆಯಿಂದ ಈ ಕಡೆ ಹತ್ತಬೇಕು. ಯಾವ ಥರ ಬರ್ತಿದ್ದಾಳೆ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಹತ್ತಿಲ್ಲ. ತುಂಬ ತುಂಬ ಧೈರ್ಯ ಬಂದುಬಿಟ್ಟಿದೆ ಫ್ರೆಂಡ್ಸ್ ಅವಳಿಗೆ, ದೊಡ್ಡವಳಿಗೆ. ಅದನ್ನ ಈ ಕಡೆ ಬಂದ್ಲು ನೋಡಿ. ಒಟ್ಟು ಟೋಟಲಾಗಿ ನಾನು ಮಾಡ್ಬೇಕನ್ನೋದು ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಈ ಕಡೆ ಈ ಕಡೆ ಅಂತಲ್ಲ, ನಿಮ್ಮ ನಿಯರ್ ಬೈ ಡಿಸ್ಟಿಕ್ ಲೆವೆಲಲ್ಲಿ ಯಾರು ಈ ಮೇ ಬಿ ಇರ್ಬೋದು ಅಂದ್ಕೊಳ್ತೀನಿ. ನಾನು ಎಲ್ಲೂ ನೋಡಿಲ್ಲ, ದಾವಣಗೆರೆಯಲ್ಲಿ ಕೂಡ ನೋಡಿರಲಿಲ್ಲ ನಾನು. ಮತ್ತು ನಮ್ಮ ಮನೆಯವ್ರು ಕೂಡ ಹೇಳಿದರು, ನಾನು ಇದು ಗೊತ್ತಿರಲಿಲ್ಲ ನನಗೂ, ಗೊತ್ತಿದ್ದರೆ ಯಾವಾಗಲೂ ಕರ್ಕೊಂಬರ್ತಿದ್ದೆ ಅಂತ ಹೇಳಿದ್ರು. ಇವ್ರಿಗೂ ಕೂಡ ಗೊತ್ತಾಗಿದೆ ಇವಾಗ ಹೌದು. ಸೊ ಹಂಗಾಗಿ ಕರ್ಕೊಂಡೋಗಿದ್ರು. ನನ್ನ ಮಗಳು ಫಿನಿಶ್ ಮಾಡಲಿ ನೋಡಿ, ನೋಡಿ ಹೇಳ್ತಿದ್ದಾಳೆ ನಾನು ಚೆನ್ನಾಗಿ ಮಾಡಿದೆ ನೋಡಿ ಮಮ್ಮಿ ಅಂತ ನನಗೆ ಹೇಳ್ತಿದ್ದಾಳೆ. ಚಿಕ್ಕವಳು ಅಲ್ಲಿಂದ ಹತ್ತಿದ್ಲು ಫ್ರೆಂಡ್ಸ್, ಆದರೆ ಈ ಕಡೆ ಬರೋದಕ್ಕೆ ಭಯ ಪಟ್ಬಿಟ್ಲು ಪಾಪ. ಈ ಕಡೆ ಬರಲಿಲ್ಲ, ನಮ್ಮ ಮನೆಯವರೇ ಈ ಕಡೆಯಿಂದ ಎತ್ಕೊಂಡು ಇಳಿಸಿದ್ರು. ಈ ಅವಳ ಥರ ಇವಳಿಗೆ ಹತ್ತಕ್ಕೆ ಬರಲಿಲ್ಲ. ಸೊ ಒಂದು ಕಡೆಯಿಂದ ಮೇನ್ ಹತ್ತಿದ್ಲು ನಿಧಾನವಾಗಿ, ಬಟ್ ಈ ಈ ಕಡೆ ಬರೋದಕ್ಕೆ ನೋಡ್ರಿ ಭಯ ಪಡ್ತಾಯಿದ್ಲು. ನಾನು ಭಯ ಪಡಬೇಡಮ್ಮ ಅಂತ ಹೇಳ್ತಾ ಇದ್ದೆ, ಆದರೆ ಆ ಕಡೆ ಕಾಲು ಈ ಕಡೆ ಇಟ್ಕೊಳ್ಳೋಕೆ ತುಂಬ ಭಯ ಪಡ್ತಾಯಿದ್ಲು. ಚಿಕ್ಕ ಮಗು ಅಲ್ಲ, ಇನ್ನೂ ನಾಲ್ಕು ವರ್ಷದ ಮಗು ಪಾಪ. ಹತ್ತಂದರೆ ಯಾವ್ದು ಯಾವ ಥರ ಹತ್ತೋದು, ನಮ್ಮಂಥವ್ರು ಹತ್ತೋದಕ್ಕೂ ಭಯ ಪಡ್ತೀವಿ. ಅಂಥದ್ರಲ್ಲಿ ಇವರು ಪರವಾಗಿಲ್ಲ ನೋಡಿರಿ. ದೊಡ್ಡ ಮಗಳು ನೋಡಿ ಆ ಕಡೆ ನೋಡ್ತಿದ್ದಾಳೆ, ಏನು ಆಡ್ಬೇಕು ನಾನು, ಏನು ಆಡ್ಬೇಕು ನಾನು ಅಂತ. ಬಟ್ ತುಂಬ ಇದು ಫ್ರೆಂಡ್ಸ್, ದೊಡ್ಡವಳು ಸ್ವಲ್ಪ ಧೈರ್ಯನೇ ಜಾಸ್ತಿ. ಎಲ್ಲ ಮಕ್ಕಳು ಒಂದೇ ಥರ ಇರೋದಿಲ್ಲ, ಎಲ್ಲರೆಲ್ಲ ಹೇಳ್ತಾರೆ ಚಿಕ್ಕ ಮಗುನೇ ಹೆವಿ ಇದು ಅಂತ. ಬಟ್ ನನ್ನ ಮಗಳು ಚಿಕ್ಕ ಮಗಳು ಸ್ವಲ್ಪ ಧೈರ್ಯ ಕಡಿಮೆ ನೋಡಿರಿ. ಈ ಥರ ಉಲ್ಟಾ ತಿರುಗಿಬಿಟ್ಲು, ಇರಲಿ ಬಿಡು ಅಂತೇಳಿ ನಮ್ಮ ಮನೆಯವ್ರು ಹೆಂಗೋ ಒಂದು ಖುಷಿ ನೋಡಿ ಅವಳಿಗೆ, ನಾನು ಇಳಿದ್ಬಿಟ್ಟೆ ಅಂತ ಅವಳು ಖುಷಿ ನೋಡಿರಿ ನೋಡಿರಿ ಸಾಕು ಇಷ್ಟು ಖುಷಿ ಮಕ್ಳು. ಏನೋ ವೀಕ್ಲಿ ಒನ್ಸು ಡೈಲಿ ಸ್ಕೂಲ್ಗೆ ಹೋಗ್ತಿರ್ತಾರಲ್ವ. ಇದು ಬಂದುಬಿಟ್ಟು ವಿಡಿಯೋ ನಾವು ಅವ್ರದ್ದಿನ್ನ ಸ್ಕೂಲ್ ಇತ್ತು ಆವಾಗ ಮಾಡಿರೋ ವಿಡಿಯೋ ಹೌದು. ಬಟ್ ನಾ ನನಗೆ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡೋಕ್ಕಾಯ್ತು, ಯಾಕಂದ್ರೆ ಸ್ವಲ್ಪ ಲೆಂತೆ ಅಲ್ವಾ. ಸೊ ಹಂಗಾಗಿ ಎಡಿಟ್ ಮಾಡೋ ಸ್ವಲ್ಪ ಟೈಮ್ ತೊಗೊಂಡಿದ್ದೀನಿ. ಇದು ಇನ್ನೂ ಸ್ವಲ್ಪ ಇದು ಫ್ರೆಂಡ್ಸ್, ಇದು ಕೂಡ ಕಾಲಿಟ್ಟರೆ ಸಾಕು ತೂಗಾಡ್ತಿತ್ತು. ಅದರಲ್ಲೇ ನಾನು ಬೇಡ ಅಂತ ಹೇಳಿದೆ, ನಮ್ಮ ಮನೆಯವ್ರು ಕೂಡ ಬೇಡಮ್ಮ ಇದು ಅಂತ ಹೇಳಿದ್ರು, ಕೇಳಲಿಲ್ಲ ಫ್ರೆಂಡ್ಸ್. ಇಲ್ಲ ನಾನು ಮಾಡಬೇಕು, ನಾನು ಬರ್ತೀನಿ ಪಪ್ಪ, ನಾನು ಬರ್ತೀನಿ ನೋಡಿರಿ ಯಾವ ಥರ ಬರ್ತಿದ್ದಾಳೆ.
ಅದು ತುಂಬ ಶೇಕ್ ಆಗ್ತಿತ್ತು. ಬ್ಯಾಲೆನ್ಸ್ ಮಾಡೋದು ತುಂಬ ಕಷ್ಟ ಫ್ರೆಂಡ್ಸ್. ಈ ಥರ ಬ್ಯಾಲೆನ್ಸ್ ಮಾಡೋದನ್ನ ನಾನು ಮಾಡ್ತೀನಿ ಅಂತಾಳೆ ಫ್ರೆಂಡ್ಸ್. ಬ್ಯಾಡಮ್ಮ ಅಂದ್ರೂ ನಾನಿಲ್ಲ ನಾನು ಮಾಡ್ತೀನಿ ಅಂತಲೇ ಮಾಡ್ತಾಯಿದ್ಲು. ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡ್ತಾಯಿದ್ಲು. ಯಾವುದೂ ನನಗೆ ಕಷ್ಟ ಅಂತಲೇ ಅಂದ್ಕೊಳ್ತಿರ್ಲಿಲ್ಲ ಅವಳು. ತುಂಬ ಚೆನ್ನಾಗಿದೆ. ತುಂಬ ಅವಳಿಗೆ ಇರೋ ಅಂಥ ಒಂದು ಇಂಟ್ರೆಸ್ಟಿಗೆ ನಾವು ಸಾಥ್ ಕೊಟ್ಟರೆ ಚೆನ್ನಾಗಿ ಮುಂದೆ ಬರ್ತಾಳೆ ಎಲ್ಲ ವಿಷಯದಲ್ಲೂ. ಅಂದರೆ ಸ್ಪೋರ್ಟ್ಸ್ ಆಗಲಿ, ಒಂದು ಫಿಟ್ನೆಸ್ಸಿಂದ ಏನೇ ಸ್ಪೋರ್ಟ್ಸಲ್ಲಾಗಲಿ ಎಲ್ಲದರಲ್ಲೂ ಫಸ್ಟ್ ಬರ್ತಾಳೆ ಅಂತ ಹೇಳ್ಬಿಟ್ಟು ಇವಾಗಿಂದನೇ ನಾವು ಇಲ್ಲಿ ಅವಳು ಕೇಳಿದ್ಕೆಲ್ಲ ಓಕೆ ಅಂತೀವಿ. ಬಟ್ ಕೇರ್ಫುಲ್ಲಾಗಿ ನಾವು ಅವ್ರ ಬೆನ್ನಿಂದ ನಿಂತ್ಕೊಂಡು ಮಾಡಿಸ್ತಿರೋದು. ಅವ್ರ ಪಪ್ಪ ಬರಲಿ ಅಂದ್ರೂ ನೋಡ್ರಿ ಆಲ್ರೆಡಿ ಅಲ್ಲಿಗೆ ಹೋಗ್ಬಿಟ್ಟಿದ್ದಾಳೆ. ನಾನು ಬಂದು ಹೇಳ್ತಿದ್ದೀನಿ ಬೇಡಮ್ಮ ನಿನ್ನ ಕೈಲಿ ಆಗಲ್ಲ ಅಂತ. ಅವ್ರು ಬರೋದಕ್ಕಿಂತ ಮುಂಚೆ ಹೋಗಿ ಅಡ್ವಾನ್ಸ್ ನಿಂತ್ಕೊಂಡಿದ್ದಾಳೆ, ತೋರಿಸ್ತಿದ್ದಾಳೆ ನಾನು ಇದು ಆಡ್ತೀನಿ ಮಮ್ಮಿ ಅಂತ. ನಾನೇ ಹೇಳ್ತಾ ಇದ್ದೆ ಬೇಡಮ್ಮ ಇನ್ನು ಅದು ಬ್ಯಾಲೆನ್ಸ್ ಮಾಡೋಕ್ಕೆ ಬರಲ್ಲ ಪಪ್ಪ ಬರಲಿ ಅಂತ ಹೇಳಿದೆ. ಆಮೇಲೆ ಈಗ ಅವರಪ್ಪ ಬಂದರು, ಚಿಕ್ಕ ಮಗುಂದಲ್ಲಿ ಅದನ್ನು ಮುಗಿಸ್ಬಿಟ್ಟು ಇಲ್ಲಿ ಬಂದರು. ಇಲ್ಲಿ ಬಂದುಬಿಟ್ಟು ಇದಕ್ಕೆ ಸ್ವಲ್ಪ ಇದು ಮಾಡ್ದಿಲ್ಲ, ಯಾಕಂದರೆ ಅದು ಅಷ್ಟೊಂದು ಏನು ಅದು ರೌಂಡ್ ರೌಂಡಾಗಿ ಬಂದಾಗ ತಲೆ ಸುತ್ತ ಬರುತ್ತಲ್ವ, ಸ್ವಲ್ಪ ಇದನ್ನ ಜಾಸ್ತಿ ಆಡೋದಕ್ಕೇನು ಬಂದ್ಲು, ಬಟ್ ಭಾಳ ಹೊತ್ತಿಂದ ಆಡಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಆಡ್ತಾಯಿದ್ಲು. ಸ್ವಲ್ಪ ಹೊತ್ತಾದಮೇಲೆ ಫ್ರೆಂಡ್ಸ್ ಸಾರಿ ನನ್ನ ಮಕ್ಕಳು ಸ್ವಲ್ಪ ಡೋರ್ ಓಪನ್ ಮಾಡೋದು ಬರೋದು ಡಿಸ್ಟರ್ಬೆನ್ಸು, ಸ್ವಲ್ಪ ಡಿಸ್ಟರ್ಬೆನ್ಸ್ ಆದರೆ ಸಾರಿ. ನೋಡಿ ಎಷ್ಟು ಚೆನ್ನಾಗಿ ಆಡಿದ್ರು. ಸ್ವಲ್ಪ ಹೊತ್ತಾದಮೇಲೆ ತಲೆ ಸುತ್ತ ಬರುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ಲು ನೋಡಿರಿ. ಆಮೇಲೆ ಅದು ಬಿಟ್ಟು ಸಾಕು ಅಂತ ಹೇಳ್ಬಿಟ್ಟು ಅದನ್ನು ಬಿಟ್ಟು ನೆಕ್ಸ್ಟ್ ನೋಡಿ ಇದು ನೋಡಿ ನನ್ನ ಮಗಳು ಚಿಕ್ಕ ದೊಡ್ಡವಳು ನೋಡಿರಿ, ನಾನು ಅದು ಆಡ್ತೀನಿ ಅಂತೇಳಿ ಕೈಯಿಂದ ತೋರಿಸ್ತಾ ಇದ್ಲು, ವೆಯ್ಟ್ ಮಾಡಿ ಅಂತ ಹೇಳಿದೆ. ಇನ್ನು ಚಿಕ್ಕವಳು ಆಡ್ತಾ ಇದ್ಲಲ್ವ, ಇವಳಿಗಿಂತ ಅಡ್ವಾನ್ಸಾಗಿ ಅಡ್ವಾನ್ಸಾಗಿ ಹೋಗ್ತಾ ಇದ್ಲು ನೋಡಿರಿ. ಆಲ್ರೆಡಿ ಅಲ್ಲಿ ನಿಂತ್ಕೊಂಡ್ಬಿಡ್ತಾಳೆ ದೊಡ್ಡವಳು, ನವಿ ನವಿಷ್ಕಾ ಗುಂಡ ಅಂತ ಅವಳ ಹೆಸರು. ನೋಡ್ರಿ ನಾವು ನಾವು ಯಾರು ಹತ್ಸೇ ಇಲ್ಲ, ಅವಳೇ ಹತ್ತಿ ಬಂದುಬಿಟ್ಲು. ನಾನು ಬಿದ್ದೋಗ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಂಡು ಹೇಳ್ತಿದ್ದೆ, ಬರಬೇಡಮ್ಮ ಅಲ್ಲೇ ಇರು ಅಲ್ಲೇ ಇರು ಅಂತ ಹೇಳಿದ್ರೆ ಕೇಳಲಿಲ್ಲ. ನನಗಾಗುತ್ತೆ ನನಗಾಗುತ್ತೆ ಅಂತೇಳಿ ಎಷ್ಟು ಚೆನ್ನಾಗಿ ನೋಡಿ ಮಕ್ಕಳು ಒಂದ್ಸರಿ ಹೇಳ್ಬಿಟ್ರೆ, ಒಂದ್ಸರಿ ಅವ್ರಿಗೆ ಧೈರ್ಯ ಬಂದುಬಿಟ್ರೆ ನಾವು ಸುಮ್ಮನೆ ನಿಂತ್ಕೊಂಡ್ರೆ ಸಾಕು, ಅವ್ರಿಗೊಂಥರ ಧೈರ್ಯ. ನೋಡಿ ಬಂದು ಬಂದ್ಲು. ನಮ್ಮ ಮನೆಯವ್ರು ಅಷ್ಟರೊಳಗೆ ಬಂದುಬಿಟ್ಟು ಬಿದ್ದೋಗ್ಬಿಡ್ತೀಯಾ ಅಂತೇಳಿ ಕೈ ಹಿಡ್ಕೊಂಡ್ರು. ಬಿಡು ಪಾಪ ನಾನೆಲ್ಲ ಬರ್ತೀನಿ ಅಂತ ಹೇಳ್ತಾಳೆ ನೋಡ್ರಿ, ಎಷ್ಟು ಧೈರ್ಯ ಅವಳಿಗೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಲ್ವಾ ಇದೆಲ್ಲ. ಬೇರೆ ಕಡೆ ಎಲ್ಲ ಪಾರ್ಕಲ್ಲಿ ನೋಡಿರಲ್ಲ ಅನ್ಕೊತೀನಿ ಕೆಲವೊಂದನ್ನು, ಇಲ್ಲಿ ಎಲ್ಲದನ್ನೂ ಅಲ್ಲ, ಕೆಲವೊಂದನ್ನು ಒಂದೊಂದು ದೊಡ್ಡ ದೊಡ್ಡ ಸಿಟಿಯಲ್ಲಿ ನೋಡಿದ್ದೀನಿ ನಾನು. ಬಟ್ ಇಲ್ಲಿ ಬಂದಾಗ ಇದೇ ಫಸ್ಟ್ ನೋಡಿದ್ದು ನಾನು. ಚೆನ್ನಾಗಿದೆ. ಚಿಕ್ಕವಳಿಗೆ ನಮ್ಮ ಮನೆಯವ್ರು ಎತ್ತಿ ಒಳಗಡೆ ಬಿಟ್ಟರು. ಆಮೇಲೆ ಅವಳು ಆ ಥರ ಬರ್ತಾ ಬರ್ತಿದ್ದಾಳೆ, ಅಂಬೆಗಾಲು ಥರ ಇಟ್ಕೊಂಡು ಬರ್ತಾ ಇದ್ದಾಳೆ ನೋಡಿರಿ ಎಷ್ಟು ಚೆನ್ನಾಗಿದೆ. ಚೆನ್ನಾಗಿ ಬರ್ ಚೆನ್ನಾಗಿ ಎಂಜಾಯ್, ತುಂಬ ಚೆನ್ನಾಗಿದೆ. ಫೈವ್ ರುಪೀಸಲ್ಲಿ ಇಷ್ಟೆಲ್ಲ ನೋಡೋದ್ರೆ ಅಂತಂದ್ರೆ ಖುಷಿನೇ ಅಲ್ವಾ, ಏನು ಜಾಸ್ತಿ ಏನು ದುಡ್ಡಿಲ್ಲ. ಮಕ್ಕಳು ಕೂಡ ಎಷ್ಟು ಐದು ರೂಪಾಯಿಗಿಂತ ಜಾಸ್ತಿನೇ ಎಂಜಾಯ್ ಮಾಡ್ತಿದ್ರು ಅಂತ ನನಗನ್ನಿಸ್ತು. ನೋಡಿರಿ ಎಷ್ಟು ಖುಷಿ ನೋಡಿರಿ ಅದೊಂದು ಮುಗಿಸ್ಕೊಂಡು ಬಂದ ತಕ್ಷಣ. ಚಿಕ್ಕ ದೊಡ್ಡವಳು ಮತ್ತೆ ನಾನು ಇನ್ನೊಂದು ಸರಿ ಬರ್ತೀನಿ ಪಪ್ಪ ಅಂತಂದು ವೀಡಿಯೋ ಮಾಡಿದ್ರೆ ಇನ್ನೊಂದು ಸರಿ ವಿಡಿಯೋ ವಿಡಿಯೋ ಮಾಡಿ ಮಮ್ಮಿ, ತುಂಬ ಇಷ್ಟ ಇವಳಿಗೆ ಕ್ಯಾಮ್ರಾ ಮುಂದೆ ಕಾಣಿಸ್ಕೊಳ್ಳೋದಂದರೆ ದೊಡ್ಡವಳಿಗೆ. ತುಂಬ ಎಂಜಾಯ್ ಮಾಡ್ರು ಮಕ್ಕಳು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯ್ತು. ನನ್ನ ಯಾಕಂದರೆ ನನ್ನ ಮಕ್ಕಳು ಖುಷಿಯಾಗಿರೋದ್ರಿಂದ ನನಗೆ ಇನ್ನೂ ಖುಷಿಯಾಗೋಯ್ತು, ಎಷ್ಟು ಖುಷಿಯಾಗಿದ್ದಾರಲ್ಲ ಅಂತ. ನೆಕ್ಸ್ಟ್ ಇದೆಲ್ಲ ನೋಡಿ, ಇಲ್ಲೆಲ್ಲ ತುಂಬ ಜನ ಅಷ್ಟೊಂದಿಲ್ಲ, ಯಾಕಂದರೆ ಸ್ವಲ್ಪ ಆಗಲೇ ಸಾಯಂಕಾಲ ಆಗೋ ಟೈಮಲ್ಲಿ ಬಂದಿದ್ವಲ್ಲ ನಾವು. ಸೊ ಎಲ್ಲ ಜನಗಳು ಸ್ವಲ್ಪ ಕಡಿಮೆ ಆಗಿದ್ದರು ತುಂಬ. ಅವ್ರಿಗೆ ಕೇಳಿದ್ವಿ, ಟಿಕೆಟ್ ಕೊಡ್ತಿದ್ರಲ್ಲ ಅವ್ರಿಗೆ ಕೇಳಿದ್ವಿ, ಅವರು ಸಂಡೇ ಜಾಸ್ತಿ ಜನ ಬರ್ತಾರೆ ಅಂತ ಹೇಳಿದ್ದು. ನನ್ನ ಮಗಳು ನೋಡಿ ಅಡ್ವಾನ್ಸ್ ನಮಗಿಂತ ಮೊದಲೇ ಹೋಗ್ಬಿಡ್ತಿರೋದು ನೋಡಿರಿ. ಇದು ಸ್ವಲ್ಪ ಟಫೇ ಅನಿಸುತ್ತೆ, ಯಾಕಂದರೆ ಚಿಕ್ಕ ಮಕ್ಕಳು ತುಂಬ ಬೇಗ ಅದು ನೋಡಿ ಅಲ್ಲಿ ಬರ್ತಿದ್ದಾರಲ್ಲ ಹುಡುಗ, ಆ ಥರ ಇಟ್ಕೊಳ್ಳೋದಲ್ಲ, ಇದು ಬಿಟ್ಬಿಟ್ರೆ ಸಾಕು ತಾನಾಗೆ ಓ ಇದಾಗ್ಬಿಡೋದು. ನಮ್ಮ ಮನೇಲಿ ಅದಕ್ಕೆ ಬಿಡ್ ಬೀಳ್ತಾರೆ, ಯಾಕಂದರೆ ಇನ್ನೂ ಅಷ್ಟೊಂದೇನು ಐದಾರು ವರ್ಷ ಮಗು ಆದರೆ ಸ್ವಲ್ಪ ಇದಾಗ್ತೈತಿ. ಇನ್ನು ಐದು ನಾಲ್ಕು ವರ್ಷ ಕಂಪ್ಲೀಟ್ ಆಗಿರೋದು ಅಷ್ಟೇ ಅಲ್ವಾ, ಚಿಕ್ಕ ಮಗು ಆಗಿರೋದ್ರಿಂದ ನಮ್ಮ ಮನೆಯವರೇ ಓಡ್ತಾಯಿದ್ರು ಅವ್ರ ಜೊತೆಗೆ. ಕಾಲು ಕೂಡ ಇಟ್ಕೊಳ್ಳೋದು ಗೊತ್ತಿಲ್ಲ ಅವಳಿಗೆ, ಸುಮ್ಮನೆ ಲಾಕ್ ಮಾಡ್ಕೊ ಅಂತ ಅಷ್ಟೇ ಹೇಳಿದ್ದು ನಾವು. ಅದೇ ಥರ ಲಾಕ್ ಮಾಡ್ಕೊಂಡಿದ್ದಾಳೆ. ಎಷ್ಟು ಚೆನ್ನಾಗಿದೆ ನೋಡಿರಿ ಇವೆಲ್ಲ. ನಿಜವಾಗ್ಲೂ ತುಂಬ ಅಂದರೆ ನಿಜವಾಗ್ಲೂ ಐದು ರೂಪಾಯಿ ಕಡಿಮೆನೇ ಅಂತ ಅಂದ್ಕೊಂಡೆ ನಾನು, ಯಾಕಂದ್ರೆ ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ರು ಮಕ್ಕಳು ಮಕ್ಕಳು ನೋಡಿರಿ. ಕೆಲವೊಂದು ಕಡೆ ಸುಮ್ಮನೆ ಪ್ರಾಣಿಗಳು ಅದು ಇದು ನೋಡೋಕೆ ಹೋಗ್ತಿತ್ತು ಅಂದ್ಕೊಳ್ರಿ, ಅಲ್ಲೇ ಇರುತ್ತೆ ಎಂಟ್ರೆನ್ಸ್ ಫೀಸು ನೂರಾರು ಗಟ್ಟಲೆ ಇರುತ್ತೆ. ಬಟ್ ಇಲ್ಲಿ ಐದು ರೂಪಾಯಲ್ಲಿ ಇಷ್ಟೆಲ್ಲ ಚೆನ್ನಾಗಿದೆ ಅಂತಂದರೆ ನಮ್ಮ ಮಕ್ಕಳಿಗೆ ತುಂಬ ಚೆನ್ನಾಗಿ. ಇಲ್ಲಿ ದೊಡ್ಡವರು ಕೂಡ ಇದನ್ನ ಆಡ್ತಾಯಿದ್ರು, ಮಕ್ಕಳು ಕೂಡ ಇದನ್ನು ಆಡೋದಕ್ಕೆ ತುಂಬ ಜನ ಮಕ್ಳು ಆಡ್ತಿದ್ರಲ್ಲ, ನನ್ನ ಮಕ್ಕಳು ಕೂಡ ನಾನು ಆಡ್ತೀನಿ ಅಂದಿದ್ದಕ್ಕೆ ನೋಡಿರಿ ಎಷ್ಟು ಎಂಜಾಯ್ ಮಾಡಿ ಖುಷಿ ನೋಡಿರಿ. ಖುಷಿಗೆ ಎಷ್ಟು ಕೋಟಿ ಕೊಟ್ಟರು ಇಷ್ಟು ಖುಷಿನ ನನಗೆ ನಿಜವಾಗ್ಲೂ ಮಕ್ಕಳಲ್ಲಿ ಕಾಣೋದು ತುಂಬ ಅಪರೂಪ. ಯಾಕಂದರೆ ಈಗಲೂ ಮನೇಲಿ ಬಂದಾಗಲೂ ನಮ್ಮ ಮಕ್ಳು ಹೇಳ್ತಿರತ್ತಾರೆ ಏನಂದರೆ, ಮಮ್ಮಿ ಮತ್ತೆ ಹೋಗೋಣ, ಪಪ್ಪ ಮತ್ತೆ ಹೋಗೋಣ ಆ ಪಾರ್ಕಿಗೆ ಅಂತೇಳಿ ಕೇಳ್ತಿದ್ರು. ಅಷ್ಟು ಚೆನ್ನಾಗಿ ಅಷ್ಟು ಎಂಜಾಯ್ ಮಾಡಿದರು, ಅದನ್ನು ಮರ್ತೇ ಇಲ್ಲ ಅವರು. ಇದನ್ನು ಬಂದುಬಿಟ್ಟು ಇನ್ನು ಎರಡೆರಡು ಸಲ ಆಡಿದರು. ನಾನು ಸಾಕಾಗೋಗಿದೆ ನಮ್ಮ ಮನೆಯವ್ರಿಗೆ, ಪಾಪ ಇಬ್ಬರು ಮಕ್ಕಳನ್ನ ಆ ಥರ ಇದು ಮಾಡಿದೆಲ್ಲ ಸಾಕಾಯ್ತು ನಮಗೆ ಅಂತಂದ್ರು ಕೂಡ ಎರಡೆರಡು ಸಲ ಆಟ ಆಡಿದರು. ನೋಡಿರಿ ಎಷ್ಟು ಖುಷಿ ನೋಡಿರಿ. ನಾನು ನಾನು ಇದು ಮಾಡಿದೆ, ನಾನು ಮುಗಿಸ್ಕೊಂಡು ಬಂದೆ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು ಆ ಕಡೆ ಎಲ್ಲ. ಇದೆಲ್ಲ ಮಾಡಿಬಿಟ್ಟು ಕೆಲವು ಎಕ್ಸಸೈಸ್ ನೋಡಿ, ಕೆಲವೊಂದು ನಾರ್ಮಲ್ ಪಾರ್ಕಲ್ಲಿ ಇಲ್ಲಿ ತೋರಿಸ್ತಿದ್ನಲ್ಲ ಅಷ್ಟೇ ಇತ್ತು ಇರುತ್ತೆ, ಸ್ವಲ್ಪ ವಾಕ್ ಮಾಡೋದಕ್ಕೆಲ್ಲ ಇರುತ್ತೆ. ಇಲ್ಲಿ ಬಂದುಬಿಟ್ಟು ಕೆಲವೊಂದೆಲ್ಲ ಡಿಫ್ರೆಂಟಾಗಿ ನೋಡಿದ್ರಲ್ವ, ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಯಾರಿಗೆಲ್ಲ ಈ ಪಾರ್ಕ್ ಎಲ್ಲ ನೋಡಿದ್ಮೇಲೆ ಇಷ್ಟ ಆಯಿತೋ ಎಲ್ಲರೂ Nandaadeepa ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿರೋದಲ್ಲಿ ಲೈಕ್ ಕೂಡ ಮಾಡಿ. ನೋಡಿ, ನನ್ನ ಮಗಳು ಇನ್ನೊಂದು ಸರಿ ಆಡ್ತೀನಿ ಅಂತ ಹೇಳ್ತಿದ್ರು. ನಾನು ಸಾಕಂದ್ರೂ ಕೂಡ ಈ ವಿಡಿಯೋ ಮಾಡಿ ಮಾಡಿ ಮಾಡಂತೇಳಿ ತುಂಬ ಆಟ ಮಾಡೋದಕ್ಕೆ ಮಾಡಿದೆ. ಜೊತೆಗೆ ಮಕ್ಕಳು ಎಷ್ಟು ಎಂಜಾಯ್ ಮಾಡಿದರು ಅನ್ನೋದಕ್ಕೆ ನಿಮಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ನನ್ನ ಮಕ್ಕಳು ಎಂಜಾಯ್ ಮಾಡ್ದಂಗೆ ನಿಮ್ಮ ಮಕ್ಕಳು ಕೂಡ ಈ ಬಂಗಾರಪೇಟೆ ತಾಲೂಕಿನ ಅಕ್ಕಪಕ್ಕದ ಹಳ್ಳಿಗಳಲ್ಲಿ ಯಾರ್ಯಾರು ಇನ್ನೂ ನೋಡಿಲ್ವೋ, ಈಗ ನೋಡಿ ಇಷ್ಟು ಚೆನ್ನಾಗಿದೆ. ಜಾಸ್ತಿ ಏನಾಗಲ್ಲ, ಐದು ರೂಪಾಯಿ ಅಷ್ಟೇ. ಕರ್ಕೊಂಡೋಗ್ಬಿಟ್ಟು ಮಕ್ಕಳನ್ನ ಈ ಥರ ಎಂಜಾಯ್ ಮಾಡಿಸ್ಕೊಂಡು ಕರ್ಕೊಂಡು ಬನ್ನಿ. ನೋಡಿ ಅಲ್ಲಿ ತುಂಬ ಮಕ್ಕಳು ಕೂಡ ಅಷ್ಟೇ, ಯಾವುದು ಟಯರ್ಡೇ ಆಗಿಲ್ಲ ನೋಡಿ, ಅವ್ರು ಟಯರ್ಡ್ ಅಂತ ಅನಿಸ್ತಿಲ್ಲ, ಒಂದಾದ್ಮೇಲೆ ಒಂದು ಒಂದಾದ. ಇಲ್ಲಿ ರೆಸ್ಟ್ ಮಾಡೋಕ್ಕೆ ಕೂಡ ಚೆನ್ನಾಗಿದೆ, ಊಟ ಮಾಡೋಕ್ಕೆ ಕೂಡ ಚೆನ್ನಾಗಿದೆ, ಬಿಸಿಲು ಬಂದಾಗ ಕುತ್ಕೊಳ್ಳೋಕ್ಕೂ ಚೆನ್ನಾಗಿದೆ, ಮಳೆ ಗಿಳೆ ಬಂದರೆ ಅಲ್ಲೂ ಕೂಡ ಕುತ್ಕೊಳ್ಳೋಕೆ ಚೆನ್ನಾಗಿದೆ. ಇನ್ನು ತೋರಿಸ್ತೀನಿ ಮುಂದೆ ವಿಡಿಯೋದಲ್ಲೆಲ್ಲ ನೋಡಿ, ಸ್ಕಿಪ್ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಎಲ್ಲ ಚೆನ್ನಾಗಿದೆ. ನಾನು ನನ್ನ ಮಕ್ಕಳು ಆಟ ಆಡೋದ್ರಿಂದ ಹಿಡಿದು ಒಂದೊಂದಾಗಿ ತೋರಿಸ್ಕೊಂಡು ಬಂದಿದ್ದೀನಿ. ಸೊ ಹಂಗಾಗಿ ನಿಮಗೆ ಇಷ್ಟೇ ಅಲ್ಲ, ಕುತ್ಕೊಂಡು ಊಟ ಮಾಡೋಕೆ ಕೂಡ ವ್ಯವಸ್ಥೆ ಇದೆ. ನೋಡಿರಿ ಮಕ್ಕಳು ಮುಗಿಸ್ಕೊಂಡು ಬಂದರು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂಥ ಮರಗಳ ಮಧ್ಯದಲ್ಲಿ ಊಟ ಮಾಡ್ಕೊಂಡು ಕೂತ್ರೆ ಎಷ್ಟು ಚೆನ್ನಾಗಲ್ವ. ಒಂದು ಮಂತ್ ಎಂಡಿಂಗಲ್ಲಾಯಿತು, ಆಮೇಲೆ ವೀಕ್ ಎಂಡಿಂಗಲ್ಲಾಯಿತು, ಹೋಗ್ಬಿಟ್ಟು ಇಲ್ಲಿ ಕುತ್ಕೊಂಡು ಊಟ ಮಾಡಿ ಮಕ್ಕಳನ್ನೆಲ್ಲ ಈ ಥರ ಆಟ ಆಡಿಸ್ಕೊಂಬರೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ ಇದನ್ನು ಕೂಡ ಆಟ ಆಡ್ತೀನಿ ಅಂತಂದು ಸಾಕಂತ ನಮ್ಮ ಮನೇಲಿ ಟಯರ್ಡ್ ಆಗೋಗಿದ್ರು. ಸಾಕಂತ ಕೂಡ ಮಕ್ಳು ಕೇಳ್ತಾನೇ ಇಲ್ಲ, ಅವ್ರಿಗೆ ಟಯರ್ಡೇ ಆಗಿಲ್ಲ, ಇಲ್ಲ ಆಡಬೇಕು ಅಂತ. ನೋಡಿರಿ ಅವ್ರಿಗೆ ಏನು ಹೇಳೇ ಕೊಟ್ಟಿಲ್ಲ ನಾವು. ಆ ಕಡೆಯಿಂದ ಈ ಕಡೆ ಇಳಿದ್ಬಿಟ್ಟು ಬಂದು ಎಷ್ಟು ಚೆನ್ನಾಗಿ ಮಾಡ್ತಿದ್ದಾಳೆ. ನಮ್ಮ ಮನೆಯವ್ರು ಒಂದು ಕೈ ಹಿಡ್ಕೊಂಡು ಬಿಡು ಪಾಪ ನೀನು, ನಾನೆಲ್ಲ ಮಾಡ್ತೀನಿ ಅಂತ ಹೇಳ್ತಾಳೆ ದೊಡ್ಡವಳು. ಅವಳು ನೋಡಿಬಿಟ್ಟು ಚಿಕ್ಕವಳು, ಆದರೆ ಸ್ವಲ್ಪ ಭಯ ಪಡ್ತಾಳೆ ಅವಳು ಅಷ್ಟೇ. ಚೆನ್ನಾಗಿದೆ ಅಲ್ವಾ ನೋಡಿ, ಎಷ್ಟು ಚೆನ್ನಾಗಿದೆ ಪಾರ್ಕು, ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನೋಡಿರಿ ಓಡೋಡಿ ಹೋಗ್ತಾಯಿದ್ರು. ಅಲ್ಲಿ ನಾಯಿ ನೋಡಿದ ತಕ್ಷಣ ಸ್ಟಾಪ್ ಆಗಿ ಹೋಗ್ಬಿಟ್ರು ಇಬ್ಬರು, ನಾನು ಮುಂದೆ ನೀನು ಮುಂದೆ ಅಂತ ಓಡಿ ಓಡಿ ಹೋಗ್ತಾಯಿದ್ರು. ಆಮೇಲೆ ಅಲ್ಲಿ ನಾಯಿ ನೋಡಿ, ಎರಡು ನಾಯಿ ಮಲಗಿದಾವೆ ನೋಡಿ, ಅಲ್ಲಿ ನೋಡಿಬಿಟ್ಟು ಅಲ್ಲೇ ಸ್ಟಾಪ್ ಆಗಿಬಿಟ್ರು. ನಮ್ಮ ಮನೆಯವ್ರು ಏನೂ ಮಾಡಲ್ಲ ಹೋಗಿ ಅಂದ ತಕ್ಷಣವೇ ಹೋದರು. ಮತ್ತು ಅಲ್ಲಿ ಕುತ್ಕೊಂಡು ಕೆಲವರು ಊಟ ಮಾಡ್ತಾಯಿದ್ರು. ಇಲ್ಲಿ ಮರದ ಕೆಳಗಡೆ ಚೆನ್ನಾಗಿದೆ ಕುತ್ಕೊಳ್ಳೋದಕ್ಕೆ, ಟೈಲ್ಸ್ ಎಲ್ಲ ಚೆನ್ನಾಗಿ ಹಾಕಿದ್ದಾರೆ. ಅದ್ರ ಮೇಲೆ ಕುತ್ಕೊಂಡು ಕೂಡ ಊಟ ಮಾಡ್ತಾಯಿದ್ರು ಕೆಲವರು. ಇದು ಅಷ್ಟೇ ಅಲ್ಲ ಫ್ರೆಂಡ್ಸ್, ಈ ಕಡೆ ಸೈಡಿಗೆ ಇದಾದಮೇಲೆ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಇನ್ನೂ ಚೆನ್ನಾಗಿದೆ. ಈಗ ಬೇಡ ಅಂದರೂ ಕೂಡ ನನ್ನ ಮಕ್ಕಳೇ ಕೇಳ್ತಿರ್ಲಿಲ್ಲ ಫ್ರೆಂಡ್ಸ್, ಇದು ಸಾಕು ಅಂದ್ರೂ ಆಟ ಆಡ್ತೀನಿ ಅಂತಿದ್ರಲ್ವ. ಸೊ ನೋಡಿರಿ ದೊಡ್ಡವಳು ನನಗೆ ಬಿಡು ಬಿಡು ಅಂತ ಹೇಳ್ತಿದ್ಲು. ನಮ್ಮ ಮನೆಯವ್ರು ಬಿದ್ದೋಗ್ಬಿಡ್ತೀಯಮ್ಮ ನೋಡಿ ಹೇಳ್ತಿದ್ದಾರೆ. ನಾನು ಬೀಳಲ್ಲ ಪಾಪ, ನಾನು ಬೀಳಲ್ಲ ಅಂತ ಹೇಳ್ತಿದ್ದಾಳೆ. ನಾನು ಮುಂದೆ ಬಿದ್ದುಬಿಡ್ತೀನಿ ನೀನು ಈ ಥರ ಅಂತ ನಮ್ಮ ಮನೆಯವ್ರು ಹೇಳ್ದಿದ್ರು ಕೂಡ ಕೇಳ್ತಿಲ್ಲ. ನಾನು ಬೀಳ್ತೀನಿ, ನೀನು ಬಿಟ್ಬಿಡು ನೀನು ಬಿಟ್ಬಿಡು ಅಂತ ಹೇಳ್ತಾ ಇದ್ಲು. ಒಂಥರ ಖುಷಿ ಆಗುತ್ತೆ, ಯಾಕಂದರೆ ಧೈರ್ಯ ನೋಡಿ. ಯಾಕಂದರೆ ಇವಳು ಹುಟ್ಟಿರೋದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ, ಆಗ ಕೊರೋನಾ ಜಾಸ್ತಿ ಇರೋದ್ರಿಂದ ನಾವು ಹೊರಗಡೆ ಬಿಟ್ಟಿರಲಿಲ್ಲ. ಅವಾಗ ತುಂಬ ಭಯ ಪಡ್ತಿದ್ಲು. ಈಗ ಒನ್ ಇಯರ್ ಆಯಿತು ಸ್ಕೂಲ್ಗೆ ಹೋಗಿ ಹೋಗ್ತಾ. ಆಮೇಲೆ ಧೈರ್ಯ ಎಷ್ಟು ಚೆನ್ನಾಗಿ ಬಂದುಬಿಟ್ಟಿದೆ. ನಮ್ಮನ್ನು ಬಿಟ್ಟು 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 ಹೋಗೋದು, ಅಲ್ಲಿ ಯಾರು ಕರೆದ್ರು ಮಾತಾಡ್ಸೋದು. ನೋಡಿರಿ ಇಲ್ಲಿ ಯಾರು ಗೊತ್ತೇ ಇಲ್ಲ, ಬಂದುಬಿಟ್ಟು ಎಷ್ಟು ಚೆನ್ನಾಗಿ ಹತ್ತುತ್ತಾ ಇದ್ದಾಳೆ. ಇದನ್ನು ಯಾವ ರೀತಿ ಮಾಡೋದು ಅಂತ ನನಗೆ ಗೊತ್ತಿಲ್ಲ ಅಂತ ನಮ್ಮ ಮನೆಯವ್ರು ಹೇಳಿದ್ರು ಆಗಲೇ. ಇಲ್ಲ ಪಾಪ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾವು ಇನ್ನು ನಮ್ಮ ಮನೆಯವ್ರು ಹೇಳ್ತಿದ್ದಾರೆ, ಇರು ಬರ್ತೀನಿ ಅಂದರೂ ಕೂಡ ನೋಡಿರಿ ಆ ಥರ ನುತ್ ಕೂತ್ಕೊಂಡು ನೋಡಿರಿ ಎಷ್ಟು ಎಂಜಾಯ್ ಮಾಡ್ದೆ. ನಗು ನೋಡಿರಿ, ಎಷ್ಟು ನಗು, ಎಷ್ಟು ಖುಷಿ ಅವರಿಗೆ. ನಿಜವಾಗ್ಲೂ ಮಕ್ಕಳ ಖುಷಿಗಿಂತ ಇನ್ನೊಂದು ಬೇರೆ ಇಲ್ಲ ಅಲ್ವಾ. ಎಷ್ಟು ಎಂಜಾಯ್ ಮಾಡಿ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಯಾಕಂದರೆ ಕ್ವಾರ್ಟರ್ಸಲ್ಲಿ ಮನೆಯಿಂದ ಆಚೆ ಬರೋದು ತುಂಬ ಕಡಿಮೆನೇ, ಅಲ್ಲಿ ಮಕ್ಕಳು ಕೂಡ ಅಷ್ಟೊಂದಿಲ್ಲ, ಮಕ್ಕಳು ಮನೆ ಒಳಗೆ ಇರ್ತಾರೆ. ಪಾಪ ಇಲ್ಲಿ ಬಂದಾಗ ಇಷ್ಟು ಖುಷಿಯಾಗಿರೋದು ನೋಡಿಬಿಟ್ಟು ಖುಷಿ ಆಯಿತು. ನಮ್ಮ ಮನೆಯವರೇ ನಗ್ತಾಯಿದ್ರು, ಯಾಕಂದ್ರೆ ನನಗೆ ಗೊತ್ತಿಲ್ಲ ಇವಳು ನೋಡಿ ಹೆಂಗೆ ಹತ್ತಿದ್ದಾಳೆ ಅಂತ. ಅದೆಲ್ಲ ನಾವು ಹೇಳ್ಕೊಟ್ಟಿಲ್ಲ ಫ್ರೆಂಡ್ಸ್, ಇದೆಲ್ಲ ಕರ್ಕೊಂಡು ಬಂದಿರಲಿಲ್ಲ. ನೋಡಿರಿ ಆ ಥರ ಜಂಪ್ ಮಾಡಿಬಿಟ್ಟು ಎಲ್ಲ ಜೋತ್ ಬೀಳೋದು ಎಲ್ಲ ನೋಡಿರಿ, ಎಷ್ಟು ಧೈರ್ಯ ನೋಡಿರಿ, ಎಷ್ಟು ಚೆನ್ನಾಗಿ ಆಡ್ತಿದ್ದಾಳೆ. ನಾವು ಬೇಡ ಅಂದ್ರೆ ಕೂಡ ಕೇಳೇ ಇಲ್ಲ, ತುಂಬ ಧೈರ್ಯ ಬಂದುಬಿಟ್ಟಿದೆ ಹೊರಗಡೆ. ಹಂಗಾಗಿ ಮಕ್ಕಳನ್ನ ಹೊರಗಡೆ ಬಿಟ್ಟು ಈ ಥರ ಎಲ್ಲ ಆಟ ಆಡೋಕ್ಕೆ ಚೆನ್ನಾಗಿ ಬಿಟ್ರೇ ಮಕ್ಕಳಿಗೆ ಧೈರ್ಯ ಬರೋದು ಅಂತ ನನಗೂ ಅನ್ನಿಸ್ತು. ಇವಳು ಬಟ್ ನನಗೆ ಹತ್ತಕ್ಕೆ ಆಗ್ತಾರ ಆಗಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಲು. ನಮ್ಮ ಮನೆಯವ್ರು ಸಪೋರ್ಟ್ ಇಟ್ಕೊಂಡಿದ್ರು, ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡ್ತಿದ್ರು ಮಕ್ಳು. ನನ್ನ ಮಗಳು ನೋಡಿ ಇನ್ನೊಂದು ಸಲ ಹತ್ಬೇಕಲ್ಲ, ನಾನೇ ಸಾಕು ಬಾ ಅಮ್ಮ ಸಾಕು ಹೋಗೋಣ ಅಂದ್ರೆ ಕಿಡ ಕೇಳಲೇ ಇಲ್ಲ. ಆದರೂ ಕೂಡ ಇನ್ನೊಂದು ಸಲ ಟ್ರೈ ಮಾಡಿಬಿಟ್ಟು ಹತ್ತಾ ಇದ್ದಾಳೆ. ನೋಡಿರಿ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಆಡ್ತಾರೆ. ನೋಡಿ ಇಲ್ಲಿ ಟೈಲ್ಸ್ ಎಲ್ಲ ಹಾಕಿದ್ದಾರೆ, ಚೆನ್ನಾಗಿ ಕುತ್ಕೋಬೋದು, ಇಲ್ಲಿ ರೆಸ್ಟ್ ಮಾಡ್ಬೋದು ಕುತ್ಕೊಂಡು ಮರಗಳ ಕೆಳಗಡೆ. ಆಮೇಲೆ ನೋಡಿ ಅಲ್ಲಿ ನೀರಿನ ವ್ಯವಸ್ಥೆ ಕೂಡ ಇದೆ, ಫಿಲ್ಟ್ರ್ ವ್ಯವಸ್ಥೆ ಕೂಡ ಇದೆ, ನೀರು ನೀರು ಬರೋದಕ್ಕೆ. ನೋಡಿರಿ ಎಲ್ಲ ಚೆನ್ನಾಗಿದೆ. ಇಲ್ಲಿ ನೋಡಿ ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಇಲ್ಲಿ ಕುತ್ಕೊಂಡು ರೆಸ್ಟ್ ಮಾಡ್ಬೋದು, ಊಟ ಕೂಡ ತಿನ್ಬೋದು. ಇಲ್ಲಿ ಕೂಡ ಅಲ್ಲಿ ತಿನ್ನೋಕ್ಕಾಗಲ್ಲ ಅಂತಂದರೆ ಇಲ್ಲಿ ಕೂಡ ಬಂದು ರೆಸ್ಟ್ ಮಾಡಿಬಿಟ್ಟು ಊಟ ಕೂಡ ತಿನ್ಕೋಬೋದು ಇಲ್ಲಿ.
ಚೆನ್ನಾಗಿದೆ ಒಂಥರ, ಐದು ರೂಪಾಯಿಗಿಂತ ಜಾಸ್ತಿನೇ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ನೋಡ್ರಿ ಇಲ್ಲಿ ಕುತ್ಕೋ ಚೆನ್ನಾಗಿ ರೆಸ್ಟ್ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತೇಳಿ ಬಂದ್ವಿ. ಯಾಕಂದರೆ ಅಲ್ಲೆಲ್ಲ ಸುತ್ತಾಡಿ ಆಟ ಆಡಿಬಿಟ್ಟು ಚ ಸುಸ್ತಾಗಿತ್ತಲ್ವ. ನನ್ನ ಮಕ್ಳಿಗೇನು ಸುಸ್ತಾಗಿರಲಿಲ್ಲ, ನನಗೂ ನಮ್ಮ ಮನೆಗೆ ಅಡ್ಡಾಡೋರ ಜೊತೆ ಸುಸ್ತಾಗ್ಬಿಟ್ಟಿತ್ತು. ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಬಾ ಅಂತಂದ್ರೆ ಮಕ್ಕಳು ಸಾಕು ಸಾಕು ಅಂತಿದ್ರು. ನಾವೇ ಇರಲಿ ಬಾ ಕುತ್ಕೊಳ್ಳೋಣ ಅಂತೇಳ್ಬಿಟ್ಟು ಮಕ್ಕಳನ್ನ ಕರ್ಸ್ಕೊಂಡ್ವಿ. ನೋಡ್ರಿ ಅಲ್ಲಿ ಕುತ್ಕೊಂಡ್ರು, ಒಬ್ಳು ಈ ಕಡೆ ಒಬ್ಳು ಆ ಕಡೆ ಕುತ್ಕೊಂಡ್ರು. ಅವ್ರ ಪಪ್ಪ ಹತ್ರ ಒಬ್ಬರು, ಅವಳೊಬ್ಳು ಸಪ್ರೇಟಾಗಿ ಕುತ್ಕೊಂಡು ನೋಡಿದಾಳೆ. ನೋಡ್ರಿ ಎಷ್ಟು ಧೈರ್ಯ ಬಂದ್ಬಿಟ್ಟಿದೆ. ಮೊದಲು ನಮ್ಮಿಂದ ಸ್ವಲ್ಪ ದೂರ ಹೋದ್ರೇ ಭಯ ಪಡ್ತಾ ಇದ್ಲ ಅಂತ ಅವಳು ನೋಡ್ರಿ ದೊಡ್ಡವಳು ಒಂದು ಕಡೆ ಚಿಕ್ಕವಳು ಒಂದು ಕಡೆ ಕುತ್ಕೊಂಡ್ರು. ನಾನು ಹಂಗೆ ವೀಡಿಯೋ ಮಾಡೋಣ ಅಂತ ಹೋಗ್ತಿದ್ದೆ. ಅಲ್ಲಿ ಕೆಲವರೆಲ್ಲ ಫೋಟೋಸ್ ತಗೊಳ್ತಾ ಇದ್ರು. ಅವ್ರ ಫೋಟೋಸ್ ತಗೊಳ್ಳೋದು ನೋಡಿಬಿಟ್ಟು ನಾನು ಏನಿದೆ ನೋಡೋಣ ಅಂತ ಹೋಗಿ ನೋಡಿದೆ. ಅಲ್ಲಿ ಫಿಲ್ಟ್ರ್ ಒಂದಿದೆ, ಅಲ್ಲಿ ಕಾಣಿಸ್ತಿದೆ ಅಲ್ವಾ, ಅದು ಫಿಲ್ಟ್ರ್ ಅದು ನೀರು ಕುಡಿಯೋದಕ್ಕೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೀರು ಬರುತ್ತಂತೆ, ಬಟ್ ನಾವು ಹೋದಾಗ ನೀರು ಇರಲಿಲ್ಲ. ಇಲ್ಲೆಲ್ಲ ನೀರು ಚೆನ್ನಾಗಿರುತ್ತಂತೆ, ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿತ್ತೆ. ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋ ನೋಡಿಬಿಟ್ಟು ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನೋಡಿ ನಮ್ಮ ನಮ್ಮ ಮನೆಯವರೆಲ್ಲ ಹೋಗೋಣ ಬಾ ಅಂತ ಹೇಳ್ತಾ ಇದ್ದರು. ನಾನೇ ಸ್ವಲ್ಪ ಹೊತ್ತು ಟಯರ್ಡ್ ಆಗಿದೆ ಅಂತ ಕುತ್ಕೊಳ್ತಿದ್ದೆ. ಎಲ್ಲರೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೋಡಿರಿ ನಮ್ಮ ಮನೇಲಿ ಕೂಡ ಕುತ್ಕೊಂಡು ನಮ್ಮ ಮಕ್ಕಳು ನೋಡ್ರಿ ಬಾ ಹೋಗೋಣ ಬಾ ಹೋಗೋಣ ಅಂತ ಕರಿತಾ ಇದ್ರು. ಟೋಟಲ್ ಅವ್ರಿಗೆ ಏನಂದರೆ ಸ್ವಲ್ಪ.